Hello viewers, one second, welcome back to ನಮ್ ಯೂಟ್ಯೂಬ್ ಚಾನಲ್ದಾಗ. ಸೊ ವ್ಯೂವರ್ಸ್, ಹೆಂಗೈತು ನಿಮ್ ದಸರಾ ಸೀಸನ್, ಆಮೇಲೆ ದಸರಾ ಹಬ್ಬ? ಸೊ ಈ ಹಬ್ಬದಾಗ ನಿಮ್ ತುಂಬಾನೇ ತುಂಬಾ ಪ್ರಾಫಿಟ್ ಬಂದವ್ ಅನ್ಕೊಳಕತ್ತೀನಿ. ಸೊ ಈ ಪ್ರಾಫಿಟ್ ಬಂದ್ರೆ ಇವತ್ತೇ ನಮ್ ಕಮೆಂಟ್ ಮಾಡ್ರಿ. ಸೊ ಇನ್ನ ಏ ತರ ಸೇಲ್ ಮಾಡಿದೀವ್ರಿ ನೀವು, ಇನ್ನ ಏ ಕಲೆಕ್ಷನ್ಸ್ಗಳು ನಿಮ್ ಅಂಗಡಿದಾಗ ತುಂಬಾ ಸೇಲ್ ಆಯ್ತು, ಸ್ವಲ್ಪ ನನ್ ಕಮೆಂಟ್ ಮಾಡ್ರಿ, ಇನ್ಫಾರ್ಮ್ ಮಾಡ್ರಿ ಏ ತರ ಪ್ಯಾಟರ್ನ್ಸ್ಗಳು ನಿಮ್ಗೆ ಯೂಸ್ ಆಯ್ತು. ಆಮೇಲೆ ನೆಕ್ಸ್ಟ್ ಕಾನ್ಸೆಪ್ಟ್ ಈಗ ನಮ್ ಕಡೆ ಸ್ಟಾರ್ಟ್ ಆಗ್ಲಕತ್ತದ ಬರೇ ಮ್ಯಾರೇಜ್ ಸೀಸನ್ದಾಗ. ಸೊ ಮ್ಯಾರೇಜ್ ಸೀಸನ್ದಾಗ ನಮ್ ಕಡೆ ತುಂಬಾ ಯೂನಿಕ್ ಪ್ರಾಡಕ್ಟ್ಸ್ಗಳು ಬೇಕು. ಆಮೇಲೆ ಇನ್ನ ದಿವಾಲಿ ಸೀಸನ್ ಪೆಂಡಿಂಗ್ ಐತಿ ವ್ಯೂವರ್ಸ್. ಸೊ ದಿವಾಲಿ ಹಬ್ಬ ಸೀಸನ್ದಾಗ ಏನಾನ ಯೂನಿಕ್ ಪ್ಯಾಟರ್ನ್ಸ್ಗಳು ನಿಮ್ ವ್ಯಾಪಾರದಾಗ ಇಲ್ಲಾಂದ್ರೆ ನಿಮ್ ಅಂಗಡಿದಾಗ ಬೇಕೈತಂದ್ರು, ಸೊ ಇವತ್ತೇ ನಮ್ ಕೆಸರ್ ಟೆಕ್ಸ್ಟೈಲ್ ಕಂಪನಿ ಬೆಟಾಗ್ರಿ. ಯಾಕಂದ್ರೆ ಇಲ್ಲಿ ಬರೇ women related, mens related, kids related ಆರ್ಟಿಕಲ್ಸ್ಗಳು ಏದೈತು ಬೇಕೈತು, ಆ ತರ ಬ್ಯೂಟಿಫುಲ್ ಪ್ಯಾಟರ್ನ್ ಆರ್ಟಿಕಲ್ಸ್ಗಳು ಎಲ್ಲೋ ನಿಮ್ಗೆ ಅವೈಲೇಬಲ್ ಆಯ್ತು, ಬರೇ ಕಡಿಮೆನ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ. ಸೊ ಇವತ್ತು ಇವತ್ತು ಈ ವಿಡಿಯೋದಾಗ ಏದೈತೆ ಆರ್ಟಿಕಲ್ಸ್ಗಳು ನಾ ತೋರ್ಸ್ಲಾಕತ್ತೀನಲ್ಲ, ಸೊ ಬರೇ ಅಂದ್ರೆ ಬರೇ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ದಾಗ ಬರೇ ಪ್ರೀಮಿಯಂ ಸೆಗ್ಮೆಂಟ್. ಪ್ರೀಮಿಯಂ ಅಂದ್ರೆ ಎಷ್ಟೋ ಅಲ್ಲ, ಸೆವೆನ್ ಡಬಲ್ ನೈನ್ ರುಪೀಸ್ ಬರ್ಲಿಂದ ಸ್ಟಾರ್ಟ್ ಆಗ್ಲಕತ್ತ. ಆಮೇಲೆ up to one two double nine ತನ ವೆರೈಟೀಸ್ಗಳು ನಿಮ್ಗೆ ಇಲ್ಲಿ ಸಿಗಿತ್ತು. ಅದೇ ಅಲ್ಲ, ಸೊ ಇವತ್ತು ಏದೈತೆ ಪ್ರಾಡಕ್ಟ್ ನಾ ಶೂಟ್ ಮಾಡ್ಲಕತ್ತೇನಲ್ಲ, ಸೊ ಬರೀ ನಿಮ್ಗೆ ಟಿಶ್ಯೂ ಸಿಲ್ಕ್ ಇಲ್ಲಾಂದ್ರೆ ಆರ್ಗೆನ್ಸಾ ಬೇಸ್ ಇಲ್ಲಾಂದ್ರೆ ಕಾಟನ್ ಬೇಸ್ ಸೀರೆಗಳು ಬೇಕಾಯ್ತಂದ್ರು, ಸೊ ವಿಡಿಯೋ ಕಂಪ್ಲೀಟ್ ಗ ನೋಡ್ಕೋರಿ. ಯಾಕಂದ್ರೆ ಕಂಪ್ಲೀಟ್ ಪ್ರಾಡಕ್ಟ್ ಡೀಟೇಲಿಂಗ್ ನಾನು ನಿಮ್ಗೆ ಇದ್ರಾಗ ಪ್ರೊವೈಡ್ ಮಾಡ್ತೀನಿ. ಸೊ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ಎಲ್ಲೋ ಅವೈಲೇಬಲ್ ಆಯ್ತು. ಸೊ ಫಸ್ಟ್ ಪ್ರಾಡಕ್ಟ್ ನಮ್ ಕಡೆ ಇಲ್ಲಿ ನೀವು ನೋಡ್ಕೊಂಡ್ರು, ಸೊ ಟಿಶ್ಯೂ ಸಿಲ್ಕ್ ದಾಗ ನಿಮ್ಗೆ ಏದೈತೆ ತುಂಬಾ ವೆರೈಟೀಸ್ಗಳು ಬೇಕಂತ ಡಿಮ್ಯಾಂಡ್ ಮಾಡಿರಲ್ಲ, ಸೊ ಆ ಪ್ಯಾಟರ್ನ್ ದಾಗ ನಾವು ಆರ್ಟಿಕಲ್ಸ್ಗಳು ತಗೊಂಡ್ ಬಂತೀವಿ. ಸೊ ಇಲ್ಲಿ ನೋಡ್ಕೊರಿ, ಫಸ್ಟ್ ಪ್ಯಾಟರ್ನ್ ಏದೈತೆ ನಾನು ತೋರ್ಸಕತ್ತೀನಲ್ಲ, ಸೊ ಇಲ್ಲಿ ನಿಮ್ಗೆ ಈ ತರ ಕಂಪ್ಲೀಟ್ ರಿಚ್ ಪಲ್ಲು ಕಾನ್ಸೆಪ್ಟ್ಗಳು ಎಲ್ಲ ನಿಮ್ಗೆ ಪಲ್ಲುದಾಗ ಸಿಗಿತ್ತು. ಆಮೇಲೆ ನೆಕ್ಸ್ಟ್ ಕಾನ್ಸೆಪ್ಟ್ ಇಲ್ಲಿ ನೀವು ನೋಡ್ಕೊಂಡ್ರೆ ಇಂಥ ಬ್ಯೂಟಿಫುಲ್ ಟಸಲ್ ವರ್ಕ್ ದಾಗ ಬಿ ನಿಮ್ ಪ್ಯಾಟರ್ನ್ಸ್ಗಳು ಸಿಗಿತ್ತು. ಸೊ ಇದು ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ನಿಮ್ದು ವೀವಿಂಗ್ ಪಾರ್ಟ್ ದಾಗ ಕೆಲಸ ಸಿಗಿತ್ತು. ಸೊ ವೀವಿಂಗ್ ಫಿನಿಶಿಂಗ್ ನೋಡ್ಕೊರಿ, ಈ ತರ ಬ್ಯೂಟಿಫುಲ್ ಫಿನಿಶಿಂಗ್ ದಾಗ ನಿಮ್ಗೂ ಆರ್ಟಿಕಲ್ಸ್ಗಳು ಸಿಗಿತ್ತು. ಇದೇ ಎಲ್ಲ ಇನ್ನ ಸ್ವಲ್ಪ ಮುಂದೆ ಬಂದ್ರೆ ಫುಲ್ ಬಾಡಿದಾಗ ಟಿಶ್ಯೂ ಫ್ಯಾಬ್ರಿಕ್ ದಾಗ ಇದ್ರ ಕನ್ನ ನಾ ಮುಂದೆ ವಿಡಿಯೋ ಮಾಡೀನಿ, ಅದು ತುಂಬಾನೇ ಪ್ರೀಮಿಯಂ ಪ್ರೈಸ್ ದಾಗ ನಾ ವಿಡಿಯೋ ಶೂಟ್ ಮಾಡೀನಿ. ಸೊ ಈ ತರ ಏದೈತೆ ಈಗ ಏದೈತೆ ಪ್ರಾಡಕ್ಟ್ ದಾಗ ನಾ ಶೂಟ್ ಮಾಡ್ಲಕತ್ತೀನಲ್ಲ, ಇದು ಸ್ವಲ್ಪ ಕಡಿಮೆ ಸರ್. ಕಡಿಮೆ ಅಂದ್ರೆ ಬರೀ ಸೆವೆನ್ ಡಬಲ್ ನೈನ್ ರುಪೀಸ್ ಇಲ್ಲಾಂದ್ರೆ ಅರೌಂಡ್ ನೈನ್ ಹಂಡ್ರೆಡ್ ತನ ನಿಮ್ಗೆ ವೆರೈಟೀಸ್ಗಳು ಸಿಗಿತ್ತು. ಸೊ ಇದ್ರಾಗ ವೀವಿಂಗ್ ಪಾರ್ಟ್ ನೀವು ನೋಡ್ಕೊಂಡ್ರೆ ಇದು ಫುಲ್ ಬಾಡಿದಾಗ ನಿಮ್ಗೆ ವೀವಿಂಗ್ ಸಿಗಿತ್ತು. ಇನ್ನೊಂದು ಸರ್ಪ್ರೈಸಿಂಗ್ ಪಾರ್ಟ್ ಏನ್ ಗೊತ್ತಾ ನಿಮ್ಗೂ? ಸೊ ಇದ್ರಾಗ ನೀವು ನೋಡ್ಕೊಂಡ್ರೆ ಬರೀ two tone fabric touch up B ನಿಮ್ಗೆ ಇದ್ರಾಗ ಸಿಗ್ಲಕತ್ತ. ಅಂದ್ರೆ ಇಷ್ಟು ಕಡಿಮೆ ಪ್ರೈಸ್ ದಾಗ ಈ ಪ್ರಾಡಕ್ಟ್ ನೀವು ಬರೀ ರಿಟೇಲ್ ಕೌಂಟರ್ ದಾಗ ಪರ್ಚೇಸ್ ಮಾಡಿದ್ರೆ ಹೋಗೋದು ಮೂರ್ ಸಾವಿರ ಇಲ್ಲಾಂದ್ರೆ ನಾಲ್ಕು ಸಾವಿರ ಸನ ನಿಮ್ಗೆ ವೆರೈಟಿ ಸಿಗ್ತಾವ. ಸೊ ಬರೀ ನಮ್ ಕೇಸರ್ ಟೆಕ್ಸ್ಟೈಲ್ ಕಂಪನಿದಾಗ ನಿಮ್ಗೂ ಎಂಟ್ನೂರ್ ಇಲ್ಲಾಂದ್ರೆ nine hundred around around thousand ತನ ಇದ್ರಕನ್ನ ಚೆನ್ನಾಗ್ ಚೆನ್ನಾಗ್ ವೆರೈಟೀಸ್ಗಳು ನಿಮ್ಗೆ ಸಿಗುತ್ತು. ಸೊ ಸೀರೆ ಕಟ್ ಅಂತೀರಾ, proper six point thirty meter cut included one meter blouse ನಿಮ್ಗೆ ಇದ್ರಾಗ ಸಿಗಿತ್ತು. ಇನ್ನ ಬ್ಯಾಕ್ ಸೈಡ್ ಇಲ್ಲಿ ಫುಲ್ ಬಾಡಿದಾಗ ವಿವಿಂಗ್ ನೋಡ್ಕೊಂಡ್ರು ಈ ತರ ಪ್ರಾಪರ್ ಫಿನಿಶಿಂಗ್ ದಾಗ ನಿಮ್ಗೂ ಆರ್ಟಿಕಲ್ಸ್ಗಳು ಸಿಗಿತ್ತು. ಅದೇ ಎಲ್ಲ ಬಾರ್ಡರ್ ಸೈಜ್ ನೀವು ನೋಡ್ಕೊಂಡ್ರೆ ಬಾರ್ಡರ್ ದಾಗ ಬಿ ಏ ಮಾತ್ರ ಕಾಂಪ್ರಮೈಸ್ ಇಲ್ಲ, ಕಂಪ್ಲೀಟ್ ಮೀಡಿಯಂ ಸೈಜ್ ದಾಗ ಬಾರ್ಡರ್ ನಿಮ್ಗೆ ಸಿಗಿತ್ತು. ಇನ್ನ ಇಲ್ಲಿ ನೋಡ್ಕೊರಿ, ಸೀರೆ ಸೈಜ್ ನೋಡ್ಕೊರಿ. ಸೊ ವ್ಯೂವರ್ಸ್, ನೀವು ವಿಡಿಯೋ ಸ್ಕಿಪ್ ಮಾಡಿದ್ರು ನಿಮ್ಗೆ ಎಕ್ಸಾಕ್ಟ್ ಸೀರೆ ಸೈಜ್ ಗೊತ್ತಾಗಲ್ಲ. ಸೊ ಯಾಕಂದ್ರು ಸೊ ಯಾರೈತೆ ರೆಗ್ಯುಲರ್ ನೋಡ್ತಾರೋ ಅವ್ರಿಗೆ ಗೊತ್ತಾಯ್ತದೆ ಎಷ್ಟು ಪ್ರೈಸ್ ಐತು, ಇಲ್ಲಾಂದ್ರೆ ಎಷ್ಟು ಸೈಜ್ ಐತು, ಆ ತರ ಪ್ಯಾಟರ್ನ್ಸ್ಗಳು ಇಲ್ಲಾಂದ್ರೆ ಆ ತರ ಡೌಟ್ಸ್ಗಳು ಎಲ್ಲೋ ಕ್ಲಿಯರ್ ಆಗ್ತಾವ. ಸೊ ಇಂಥ ಚೆನ್ನಾಗಿ ಸೀರೆ ನಾವು ರೆಡಿಮೇಡ್ ಮಾಡ್ಬಿಟ್ಟಿವಿ.
ಆಮೇಲೆ ಇದ್ರಾಗ ಬ್ಲೌಸ್ ಬೇಕಂದ್ರು ಸೊ ಈ ತರ ಕಂಪ್ಲೀಟ್ ರಿಚ್ ಬ್ಲೌಸ್ ಆರ್ಟಿಕಲ್ಸ್ಗಳು ಬಿ ನಿಮ್ಗೆ ಇದ್ರಾಗ ಸಿಗಿತ್ತು. ಹೇಗೆ ಇದ್ರಾಗ ಬಿ ನಿಮ್ಗೂ ಬರೇ ಟೂ ಟೋನ್ ದಾಗ ಕಾನ್ಸೆಪ್ಟ್ಸ್ಗಳು ಸಿಗಿತ್ತು. ಆಮೇಲೆ ಪಲ್ಲು ಇಲ್ಲಿ ನೀವು ಬಾರ್ಡರ್ಸ್ಗಳು ನೋಡ್ಕೊಂಡ್ರೆ ಸ್ಲೀವ್ಸ್ ಮ್ಯಾಗ ತೆಗೆದೈತೆ ಬಾರ್ಡರ್ಸ್ ಬೇಕೈತಲ್ಲ. ಸೊ ಕಂಪ್ಲೀಟ್ ಒಂದ್ ಚೆನ್ನಾಗಿ ಯೂನಿಟ್ ಏನೋ ಪ್ರೀಮಿಯಂ ಸೆಗ್ಮೆಂಟ್ ಇದೈತೆ ಪ್ರಾಡಕ್ಟ್ಸ್ ಕಾಣಿಸ್ಬೇಕಲ್ಲ, ಆ ತರ ಪ್ಯಾಟರ್ನ್ಸ್ಗಳು ನಿಮ್ಗೆ ಇದ್ರಾಗ ಸಿಗಿತ್ತು. ನೋಡ್ಕೊರಿ, six point thirty meter cut included one meter blouse ನಿಮ್ಗೆ ಸಿಗ್ಲಾಗತ್ತ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಏದೈತೆ ಆಯ್ತು, ಈ ಕಾನ್ಸೆಪ್ಟ್ ಏದೈತೆ ನಾ ತೋರ್ಸ್ಲಕತ್ತೀನಲ್ಲ. ಸೊ ಇದ್ರಾಗ ಏನಂದ್ರು ಬರೇ ನಿಮ್ಗೂ ಮಲ್ಟಿ ಕಲರ್ದಾಗ ಬಾಡಿ ಮ್ಯಾಕ್ ಥ್ರೆಡ್ ವೀವಿಂಗ್ ಸಿಗಿತ್ತು. ಆಮೇಲೆ ಗೋಲ್ಡನ್ ಜರಿ ಫಿನಿಶಿಂಗ್ ಸಿಗಿತ್ತು. ಬೇಸ್ ಬೇಸ್ ಕಲರ್ ಚಾರ್ಟ್ ನ ಮಾತಾಡಿದ್ರು ಇದ್ರಾಗ ನಿಮ್ಗೆ ಬರೇ ಗೋಲ್ಡನ್ ಕಲರ್ದಾಗ ಬೇಸ್ ವೆರೈಟೀಸ್ಗಳು ಸಿಗಿತ್ತು. ಆಮೇಲೆ ಬಾರ್ಡರ್ ಸೈಜ್ ದಾಗ ನಾ ಮಾತಾಡಿದ್ರು ಇಲ್ಲಿ ಮೇಲ್ಕಡೆ ನೀವು ನೋಡ್ಕೊಂಡ್ರು ಸೊ ಇದ್ರಾಗ ನಿಮ್ಗೆ ಮೀಡಿಯಂ ಸೈಜ್ ಅಂದ್ರೆ ಇಷ್ಟೇ ಮೀಡಿಯಂ ಸೈಜ್ ದಾಗ ಬಾರ್ಡರ್ ಸಿಗ್ತದ. ಆಮೇಲೆ ತಲ್ಕಡೆ ನೀವು ನೋಡ್ಕೊಂಡ್ರು ಇಷ್ಟು ದೊಡ್ಡ ಬಾರ್ಡರ್, ಬರೀ ಇಷ್ಟು ದೊಡ್ಡ ಬಾರ್ಡರ್ ನಿಮ್ಗೆ ಇದ್ರಾಗ ಸಿಗ್ಲಿಕತ್ತ. ಆಮೇಲೆ ಅದ್ರಾಗ ಕಂಪ್ಲೀಟ್ ಗೋಲ್ಡನ್ ಜರಿ ವರ್ಕ್ ಅವೈಲೇಬಲ್ ಆಯ್ತು. ಇನ್ನ ಕಾಂಟ್ರಾಸ್ಟ್ ಪ್ಯಾಟರ್ನ್ ದಾಗ ನಿಮ್ಗೆ ಬಾರ್ಡರ್ಸ್ಗಳು ಸಿಗಿತ್ತು. ಇನ್ನ ನಮ್ ತುಂಬಾ ಕಸ್ಟಮರ್ಸ್ ಆಯ್ತು, ಅವ್ರಿಗೆ ಯಾರಿಗೈತೆ ಆರ್ಗೆನ್ಸನ್ ತುಂಬಾ ಇಷ್ಟ ಆಯ್ತಲ್ಲ. ಸೊ ಆರ್ಗೆನ್ಸಾ ಪ್ಯಾಟರ್ನ್ ದಾಗ ನೀವು ನೋಡ್ಕೊಂಡ್ರೆ ಈ ತರ ಪ್ರಾಪರ್ ಗೋಲ್ಡನ್ ವೀವಿಂಗ್ ಪಾರ್ಟ್ ದಾಗ, ಆಮೇಲೆ ಬಾರ್ಡರ್ಸ್ ನೀವು ನೋಡ್ಕೊಂಡ್ರು ಈ ತರ ಕಂಪ್ಲೀಟ್ ಜನ ಬನಾರಸಿ ಬಾರ್ಡರ್ಸ್ ದಾಗ ನಿಮ್ಗೆ ಸಿಗಿತ್ತು. ಆಮೇಲೆ ಪಲ್ಲು ನೀವು ನೋಡ್ಕೊಂಡ್ರೆ ಈ ತರ ರಿಚ್ ಪಲ್ಲು ಕಾನ್ಸೆಪ್ಟ್ ದಾಗ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗಿತ್ತು. ಇದ್ರಾಗ ಕಂಪ್ಲೀಟ್ ಫುಲ್ ಕಾಶ್ಮೀರಿ ಬೂಟಿ ಕಾನ್ಸೆಪ್ಟ್ ದಾಗ ಎಲ್ಲೋ ಡಿಸೈನ್ ಮಾಡ್ಬಿಟ್ಟಿವಿ. ಆಮೇಲೆ ಕಾರ್ನರ್ಸ್ ದಾಗ ನೀವು ನೋಡ್ಕೊಂಡ್ರೆ ಬ್ಯೂಟಿಫುಲ್ ಟಸಲ್ ವರ್ಕ್ ದಾಗ ಬಿ ನಿಮ್ಗೆ ಆರ್ಟಿಕಲ್ಸ್ಗಳು ಸಿಗಿತ್ತು. ಸೊ ಇದೆಲ್ಲ ನೀವು ಇಲ್ಲಿ ಬಾರ್ಡರ್ಸ್ ದಾಗ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಬಟ್ಟಿ ಆಯ್ತು. ಸೊ ಬಟ್ಟಿ ವೈಸ್ ಏ ಮಾತ್ರ ಕಾಂಪ್ರಮೈಸ್ ಇರಲ್ಲ, ಪ್ಯೂರ್ ಆರ್ಗೆನ್ಸಾದಾಗಿ ನಿಮ್ಗೆ ವೆರೈಟೀಸ್ಗಳೆಲ್ಲ ಸಿಗಿತ್ತು. ಸೊ ಇದ್ರಾಗ ನೀವು ನೋಡ್ಕೊಂಡ್ರಲ್ಲ ಈ ತರ ಬ್ಯೂಟಿಫುಲ್ ಪ್ಯಾಟರ್ನ್ ದಾಗ ಬರೀ set of five, set of six, set of seven ದಾಗ ವೆರೈಟೀಸ್ಗಳು ಅವೈಲೇಬಲ್ ಆಯ್ತು. ಇನ್ನು ಈ ಮ್ಯಾರೇಜ್ ಸೀಸನ್ ದಾಗೆ ಇದನ್ನ ಪ್ರೀಮಿಯಂ ಪ್ರಾಡಕ್ಟ್ಗಳು ಬೇಕಂದ್ರೆ ಒಂದ್ಸರಿ ಇಲ್ಲಿ ನೋಡ್ಕೊರಿ, ಈ ತರ ಬಾಕ್ಸ್ ಪ್ಯಾಕೇಜಿಂಗ್ ಪ್ರಾಡಕ್ಟ್ಸ್ಗಳು ಬಿ ನಿಮ್ಗೆ ಸಿಗಿತ್ತು ಬರೀ ಕಡಿಮೆನ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ದಾಗ. ಸೊ ಇವಾಗ ಪರ್ಚೇಸ್ ಮಾಡೋದೈತಂದ್ರು ಬರೀ ಏದಿದ್ರು ಬಿ ನೀವು ಸೆಟ್ ವೈಸ್ ಪರ್ಚೇಸ್ ಮಾಡಬೇಕು. ಸೊ ಪೌಚ್ ಪ್ಯಾಕಿಂಗ್ ಅವೈಲೇಬಲ್ ಆಯ್ತು, ಬಾಕ್ಸ್ ಪ್ಯಾಕೇಜಿಂಗ್ ಅವೈಲೇಬಲ್ ಆಯ್ತು. ಇನ್ನ ಪ್ರೀಮಿಯಂ ವುಡನ್ ಪ್ಯಾಕಿಂಗ್ ಬೇಕಂದ್ರು ವುಡನ್ ಪ್ಯಾಕಿಂಗ್ ದಾಗ ಬಿ ಪ್ರಾಡಕ್ಟ್ಸ್ಗಳು ತುಂಬಾನೇ ಅವೈಲೇಬಲ್ ಆಯ್ತು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಇಲ್ಲಿ ನೀವು ನೋಡ್ಕೊಂಡ್ರೆ ಪಿಸ್ತಾ ಇನ್ನ ಕಾಪರ್ ಕಲರ್ ಕಾಂಬಿನೇಷನ್ಸ್ ಆಗ ಇನ್ನ ನಮ್ ಯಾರೈತೆ ಮುಸ್ಲಿಂ ಕ್ಲೈಂಟೇಜ್ ಆಯ್ತು, ಸೊ ಅವ್ರಿಗೆ ಸ್ವಲ್ಪ ಸ್ಟೋನ್ ವರ್ಕ್ ಪ್ಯಾಟರ್ನ್ಸ್ಗಳು ರಿಕ್ವೈರ್ಮೆಂಟ್ ಇರ್ತಾರಲ್ಲ, ಸೊ ಅವ್ರಿಗೆ ರಿಲೇಟೆಡ್ ಕಂಪ್ಲೀಟ್ ಪೇಸ್ಟಲ್ ಕಲರ್ದಾಗ ಇಲ್ಲಿ ನೀವು ನೋಡ್ಕೊಂಡು ಇಂಥವ್ ರಿಚ್ ಕಾನ್ಸೆಪ್ಟ್ ದಾಗ ಕಂಪ್ಲೀಟ್ ಸಿರೋಸ್ಕಿ ವರ್ಕ್ ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಅವೈಲೇಬಲ್ ಇತ್ತು. ಇದ್ರಾಗ ಬರೀ ನಿಮ್ಗೆ six point thirty meter cut included one meter blouse ಆರ್ಟಿಕಲ್ಸ್ಗಳು ಸಿಗುತ್ತೆ. ಸೊ ಈ ಮ್ಯಾರೇಜ್ ಸೀಸನ್ ದಾಗ ಸೊ ಕಂಪ್ಲೀಟ್ ನಿಮ್ ಕಾಂಪಿಟೇಟರ್ ಕನ್ನ ಯೂನಿಕ್ ಪ್ರಾಡಕ್ಟ್ಸ್ಗಳು ಬೇಕಂದ್ರು ಸೊ ಸೂರತ್ Gujarat ದಾಗ ಲೊಕೇಟೆಡ್ ಇತ್ತು ನಮ್ ಕೆಸರ್ ಟೆಕ್ಸ್ಟೈಲ್ ಕಂಪನಿ. ಇವತ್ತೇ ವಿಸಿಟ್ ಮಾಡ್ರಿ, ಕ್ವಾಲಿಟಿ ನೋಡ್ರಿ, ಬಲ್ಕ್ ಆರ್ಡರ್ ದಾಗ ಪ್ಲೇಸ್ ಮಾಡ್ಕೊರಿ. ಸೊ ನೀವು ಅಂಗಡಿ ಇವತ್ತೇ ಈ ಮ್ಯಾರೇಜ್ ಸೀಸನ್ ದಾಗ ಸಕ್ಸಸ್ ಮಾಡ್ಕೊರಿ. ಸೊ ವಿವರ್ಸ್, ಹೋಪ್ಫುಲಿ ನಿಮ್ಗೆ ಎಲ್ಲರಿಗೂ ಈ ವಿಡಿಯೋ ಚೆನ್ನಾಗ್ ಅನ್ಸಿತ್ತೋ. ಸೊ ವಿಡಿಯೋ ಚೆನ್ನಾಗ್ ಅನ್ಸೋದು ಇವತ್ತೇ ನನ್ನ ವಿಡಿಯೋ ಲೈಕ್ ಮಾಡ್ರಿ, ನಾ ಕಮೆಂಟ್ ಮಾಡ್ರಿ, ಏನಾದ್ರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಈ ವಿಡಿಯೋ ನಿಮ್ಗೆ ಯೂಸ್ ಆಯ್ತು ಚೆನ್ನಾಗಿತ್ತು, ಇಲ್ಲಾಂದ್ರೆ ನಿಮ್ ಫ್ರೆಂಡ್ಸ್ ಇಲ್ಲಾಂದ್ರೆ ರಿಲೇಟಿವ್ಸ್ ಅವ್ರು ಫಾರ್ವರ್ಡ್ ಮಾಡಿ. ಸೊ Gujarat ದಾಗ ಎಷ್ಟು ಕಡಿಮೆ ಪ್ರೈಸ್ದಾಗ ಪ್ರಾಡಕ್ಟ್ಸ್ ಸಿಗಿದಾವೋ ಅವ್ರಿಗೆ ಬಿ ಗೊತ್ತಾಯ್ತು, ನೀವು ವಿಡಿಯೋ ಫಾರ್ವರ್ಡ್ ಮಾಡ್ರಿ. ಸೊ ನಿಮ್ಗೆ ಬರೀ ಟೆಕ್ಸ್ಟೈಲ್ ಅಪ್ಡೇಟ್ಸ್ಗಳು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇನ್ನ ಡೈಲಿ ಬೇಸಿಸ್ದಾಗ ಅಪ್ಡೇಟ್ಸ್ ಬೇಕಂದ್ರೆ ಇವತ್ತೇ ನಿಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೋರಿ, ಇನ್ನ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ತಿರೋ. ಸೊ ನೆಕ್ಸ್ಟ್ ವಿಡಿಯೋದಾಗ ಭೇಟಾಗ, ಅಲ್ಲಿಂದ ಟಾಟಾ, ಬಾಯ್, ನಮಸ್ಕಾರ.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।